ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಇಡೀ ನೇಮಕಾತಿ ಪ್ರಕ್ರಿಯೆಗಳನ್ನೇ ಸಂಪೂರ್ಣವಾಗಿ ನಿಲ್ಲಿಸಿ ಅಂತ ಹೇಳಿ ಸೊ KAT ಇಲ್ಲಿ ಒಂದು ಆದೇಶವನ್ನು ಪಾಸ್ ಮಾಡಿರುವಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಏನು ಕತೆ? ಸೊ ನಿಮ್ಮ ಬಳಿ ಒಂದು 5ರಿಂದ 8 ನಿಮಿಷ ಟೈಮ್ ಇದ್ರೆ ಸೊ ದಯಮಾಡಿ ಸ್ಯಾಕ್ರಿಫೈಸ್ ಮಾಡಿ ವಿಡಿಯೋಗೆ. ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಬಹಳ ಬೇಗ ಮುಗಿಸೋ ಪ್ರಯತ್ನ ಮಾಡ್ತೀನಿ. ಸೊ let's begins. ಇಲ್ಲಿ 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳು ಅಂತ ಏನಿತ್ತು ಅದರ ನೇಮಕಾತಿ ಪ್ರಕ್ರಿಯೆಗಳು ಈಗ ನೆನೆಗುದಿಗೆ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ that means ಏನದರ ಅರ್ಥ, ಇಲ್ಲಿಯವರೆಗೆ ಯಾವೆಲ್ಲ ಪ್ರಕ್ರಿಯೆಗಳು ಆರಂಭ ಆಗಬೇಕಿತ್ತು ಆ ಯಾವುದೇ ಪ್ರಕ್ರಿಯೆಗಳು ಆರಂಭ ಆಗಿಲ್ಲ. ಏನಕ್ಕೆ KAT ಸ್ಟೇಯನ್ನು ಮಾಡಿದೆ, ನೇಮಕಾತಿಯನ್ನೇ ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಿ ಅಂತ ಹೇಳಿದೆ? ಸೊ ಎಲ್ಲವೂ ಇಲ್ಲಿದೆ ಇಲ್ಲಿ. So let's begins from the very first heading. ಇಲ್ಲಿ 384 KAS ನೇಮಕಾತಿ ಪ್ರಕ್ರಿಯೆ ಹಠಾತ್ತನೆ ಸ್ಥಗಿತ ಅಂತಿದೆ. So Karnataka Public Service Commission ವತಿಯಿಂದ ಕಂಡಕ್ಟ್ ಆಗಿದ್ದಂಥ ಒಂದು ಎಕ್ಸಾಮ್ ಇದು, ಅಥವಾ ಅದ್ರ ಮುಖಾಂತರವಾಗಿ ಮಾಡ್ತಕ್ಕಂಥ ಹುದ್ದೆಗಳ ಒಂದು ಪ್ರಕ್ರಿಯೆ ಇವೆಲ್ಲವೂ ಕೂಡ. ನೋಡಿ, ಏನಕ್ಕೆ ಮೀಸಲು ಹೆಚ್ಚಳ ಆದೇಶ ಅಮಾನ್ಯ ಹಿನ್ನೆಲೆ ನೇಮಕಾತಿ ಸಂಪೂರ್ಣ ನಿಲ್ಲಿಸಿದಂತ KPSC ಅಂತ. ಸೊ ಏನಕ್ಕೆ ಇಡೀ ನೇಮಕಾತಿಯನ್ನೇ ಇಲ್ಲಿ ಸಂಪೂರ್ಣವಾಗಿ ನಿಲ್ಲಿಸಿದೆ? ಇಲ್ಲಿ ಮೀಸಲು ಹೆಚ್ಚಳ ಆದೇಶ ಏನಕ್ಕೆ ಮಾಡಿತಿದನ್ನ ಎಲ್ಲವನ್ನ ನೋಡೋಣ ಈಗ. ನೋಡಿ, ಇಲ್ಲಿದೆ. ಇಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪಗಳು ಸೇರಿ ಬರೀ ವಿವಾದಗಳಿಂದಲೇ ಚರ್ಚೆಯಲ್ಲಿದ್ದಂಥ ಸುಮಾರು 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಬಹುತೇಕ ನೆನೆಗುದಿಗೆ ಬಿದ್ದಿದೆ. ಇವೆಲ್ಲ ಸಾಕಷ್ಟು ನಿಮಗೆ ಮೀಡಿಯಾಗಳಲ್ಲಿ ಕೆಲವೊಂದು ನ್ಯೂಸ್ ಪೇಪರ್ಸ್ ಇದು ಪ್ರಕಟ ಆಗ್ತಾ ಇತ್ತು ಸುದ್ದಿಗಳು, 384 ಗೆಜೆಟೆಡ್ ಪ್ರೊಬೇಷನರಿ ಪೇಪರ್ಸ್ಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ಬಹಳ ವಿಶೇಷವಾಗಿ ಕನ್ನಡ ಪತ್ರಿಕೆಯಲ್ಲಂತೂ ಹಲವಾರು ಲೋಪಗಳನ್ನು ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದ್ರ ಬಗ್ಗೆ ಕೂಡ ಸಾಕಷ್ಟು ವಿವಾದ ಮತ್ತು ಚರ್ಚೆಗಳಾಗಿತ್ತು. ಅದಾದ ನಂತರದಲ್ಲಿ KAS ನೇಮಕಾತಿಯಲ್ಲಿ ಮೀಸಲಾತಿಯನ್ನ ಶೇಕಡ 56ಕ್ಕೆ ಹೆಚ್ಚಿಸಿರುವ ಕಾನೂನು ಬದ್ಧತೆಯನ್ನ ಕ್ವಶನ್ ಮಾಡಿದ್ದಾರೆ ಯಾರು? ಸೊ ಮೀಸಲಾತಿ ಪ್ರಮಾಣ, ಈ ಮೀಸಲಾತಿಯನ್ನ ಸುಮಾರು 56%ಗೆ ಜಾಸ್ತಿ ಮಾಡಿರುವಂಥದ್ದು ಯಾವುದರಲ್ಲಿ? KAS recruitment ಅಲ್ಲಿ. ಸೊ ಇದನ್ನ ಒಂದು ಕ್ವಶನ್ ಮಾಡಿದ್ರೆ that is KAS ಆಕಾಂಕ್ಷಿಯಾದಂಥ ಮಧು BN ಅಂತಕ್ಕಂಥವ್ರು, ಅವರು ಈ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ, that is KAT ಅಂತ ಹೇಳ್ತೀವಲ್ಲ, ಅಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ ಅವರು. ಸೊ ಈ ಒಂದು ಅರ್ಜಿಯನ್ನ ಸಲ್ಲಿಸಿದ ನಂತರದಲ್ಲಿ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ KAT ನ್ಯಾಯಾಲಯ. ಸೊ ಅದಾದ ನಂತರದಲ್ಲಿ KAT ಅವರು ಇಡೀ ನೇಮಕಾತಿಯನ್ನೇ ಅಮಾನ್ಯ ಮಾಡಿರುವಂಥದ್ದು. ಸೊ KATಯ ನ್ಯಾಯಮಂಡಳಿ ನೇಮಕಾತಿಯನ್ನೇ ಅಮಾನ್ಯ ಮಾಡ್ತು ಅಂತಂದ್ಮೇಲೆ ಸೊ KPSC ಅವರು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಪ್ರಕ್ರಿಯೆಯನ್ನ ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಲೇಬೇಕಾಗುತ್ತೆ. ಈಗ ಅವರು ಸ್ಟಾಪ್ ಮಾಡಿರುವಂಥದ್ದು. ಸೊ ಏನಕ್ಕೆ ಸ್ಥಗಿತ ಮಾಡಿದ್ದಾರೆ ನೋಡಿ, ಇಲ್ಲಿ ಹೇಳಿದ್ರೆ ಇಲ್ಲಿ ಬಹಳ ಪ್ರಮುಖವಾದ ಪಾಯಿಂಟ್ ಅನ್ನ. ಸೊ ಮೊದಲನೇ ಪಾಯಿಂಟ್, KAS ನೇಮಕದಲ್ಲಿ ಶೇಕಡ 56ಕ್ಕೆ ಮೀಸಲನ್ನು ಹೆಚ್ಚಿಸಲಾಗಿತ್ತು, ಅದು ಫಸ್ಟ್ ರೀಸನ್. ಸೆಕೆಂಡು, ಇದರ ಕಾನೂನು ಬದ್ಧತೆಯನ್ನು ಪ್ರಶ್ನಿಸಿ KATಗೆ ದೂರಲಾಗಿತ್ತು. ವಿಚಾರಣೆ ಬಳಿಕ ಅಧಿಸೂಚನೆ ಅಮಾನ್ಯಗೊಳಿಸಿದಂತ KAT. ಹೀಗಾಗಿ 2 ತಿಂಗಳ ಹಿಂದಿನ ಪರೀಕ್ಷೆ ಮೌಲ್ಯಮಾಪನ ಸ್ತಬ್ಧ ಅಂತ. ಸೊ ಯಾವುದೇ ಕಾರಣಕ್ಕೂ ಈಗ ಇಡೀ ಪ್ರಕ್ರಿಯೆಯನ್ನೇ ಸ್ಟಾಪ್ ಮಾಡಿದ್ಮೇಲೆ ಸೊ ಮೌಲ್ಯಮಾಪನದ ಕತೆ ಏನಾಗಬೇಕು, ಯಾವುದೇ ಕಾರಣಕ್ಕೂ ಮಾಡೋ ಹಾಗಿಲ್ಲ, ಅದು ಕೂಡ ಸ್ಥಗಿತ ಆಗಿರುವಂಥದ್ದು. ಮುಂದೇನೆಂದು ಗೊತ್ತಾಗದೆ ಪರೀಕ್ಷಾರ್ಥಿಗಳು ಅತಂತ್ರ. ಸೊ ನೇಮಕಾತಿ ಭವಿಷ್ಯ ಈಗ ಹೈಕೋರ್ಟ್ ಅಂಗಳದಲ್ಲಿ ಅಂತ. ಸೊ ನೆಕ್ಸ್ಟ್ ಹೈಯರ್ ಕೋರ್ಟ್ಗೆ ಏನ್ ಮಾಡಬೇಕು, ಇವರು ಅಪೀಲ್ ಹಾಕ್ಬೇಕಾಗತ್ತೆ, ಫೈಲ್ನ ಸಬ್ಮಿಟ್ ಮಾಡಬೇಕಾಗುತ್ತೆ, ಇವೆಲ್ಲವೂ ಇರುತ್ತೆ. ಈಗ ನೋಡಿ ಇಲ್ಲಿ ಮತ್ತೊಂದು ಇದರಲ್ಲಿ ಕೆಲವು ಕ್ಲಿಯರ್ ಕಟ್ ಆಗಿ ಹೇಳಿದ್ರೆ ಇಲ್ಲಿ. ಸೊ ಏನಕ್ಕೆ ಇದು ಏನೆಲ್ಲ ಸಮಸ್ಯೆಗಳಾಗಿತ್ತು ಮುಂದೆ, ಏನಕ್ಕೆ KAT ಈ ಒಂದು ಡೈರೆಕ್ಷನ್ಸ್ ಅನ್ನ ಪಾಸ್ ಮಾಡಿದೆ ಅಥವಾ ಸ್ಟಾಪ್ ಮಾಡಿದೆ ಅಂತ ಈಗ ನೋಡಿ ಇಲ್ಲಿ ಹೇಳಿದರೆ ಇಲ್ಲಿ. ಈ ಹಿನ್ನೆಲೆಯಲ್ಲಿ 2 ತಿಂಗಳ ಹಿಂದೆ ನಡೆದಿರತಕ್ಕಂಥ ಮುಖ್ಯ ಪರೀಕ್ಷೆಯ ಮೌಲ್ಯಮಾಪನವನ್ನು ಕೂಡ ಆರಂಭಿಸದೆ KPSC ಕೈ ಚೆಲ್ಲಿದೆ. ಸೊ ಜಸ್ಟ್ 2 months backs ಈ ಒಂದು ಮೈನ್ ಎಕ್ಸಾಮ್ ಕಂಡಕ್ಟ್ ಆಗಿತ್ತು KAS ಎಕ್ಸಾಮ್ದು, ಅದನ್ನ ಮೌಲ್ಯಮಾಪನ ಮಾಡ್ದೇ ಈಗ ಸ್ಟಾಪ್ ಮಾಡಿದ್ದಾರೆ. ಸೊ ರಾಜ್ಯ ಸರ್ಕಾರದ ನೇಮಕಾತಿಗಳಲ್ಲಿ ಮೀಸಲಾತಿ ಪ್ರಮಾಣವನ್ನ ಶೇಕಡ 50ರಿಂದ 56ಕ್ಕೆ, ಸೊ ಮುಂಚೆ 50 ಇತ್ತು ಅದು ಈ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ರಿಸರ್ವೇಷನ್ಸ್ ಕೋಟಾ ಅಂತ ಹೇಳಿ, ಅದನ್ನ 56ಕ್ಕೆ ಇನ್ಕ್ರೀಸ್ ಆಗುತ್ತೆ. ಅದನ್ನ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ 2022ರನ್ನೇ ನೋಡಿ 2022 ಸುಗ್ರೀವಾಜ್ಞೆ ಆದೇಶವನ್ನ ಅವರು ಬಿಡುಗಡೆ ಮಾಡಿದ್ರು. ಈ ಆಧಾರದ ಮೇಲೆ ಮಾಡಲಾಗಿದ್ದಂತ KAS ನೇಮಕಾತಿ ಹುದ್ದೆಗಳ ಮೀಸಲಾತಿ ವರ್ಗೀಕರಣವನ್ನ ಅವರು ಕ್ವಶನ್ ಮಾಡಿ, ಮಧು BN ಅಂತಕ್ಕಂಥವ್ರು ಕ್ವಶನ್ ಮಾಡ್ತಾರೆ. ಅದಾದ ನಂತರದಲ್ಲಿ ಅವರು KAT ಮೊರೆ ಹೋಗ್ತಾರೆ. ಸೊ ವಿಚಾರಣೆ ವೇಳೆ ಮೀಸಲಾತಿ ವರ್ಗೀಕರಣವನ್ನ ಅಮಾನ್ಯಗೊಳಿಸಿ ಹೊಸ ಅಧಿಸೂಚನೆ ಹೊರಡಿಸಬಹುದು ಎಂದು KAT ತನ್ನ ಆದೇಶದಲ್ಲಿ ತಿಳಿಸಿತ್ತು ಅಂತ. ಸೊ ನೀವು ಸಾಧ್ಯ ಆದ್ರೆ ನೀವು ನೋಟಿಫಿಕೇಶನ್ ಬಿಡುಗಡೆ ಮಾಡಿ ಅಂತ KAT first ತನ್ನ ಆದೇಶದಲ್ಲಿ ಹೇಳುತ್ತೆ. ಮುಖ್ಯ ಪರೀಕ್ಷೆಯ ಮೌಲ್ಯಮಾಪನಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು ಅಂತ. ಇದಾದ್ಮೇಲೆ ಅವರು ಮೇನ್ ಎಕ್ಸಾಮ್ ಏನ್ ಕಾಲ್ಫರ್ಮ್ ಮಾಡಿದ್ರು 2 months back, ಅದರ ಒಂದು ವ್ಯಾಲ್ಯೂಯೇಷನ್ ಪ್ರಾಸೆಸ್ ಕಂಪ್ಲೀಟ್ ಮಾಡೋಣ ಅಂತ ಅನ್ಕೊಂಡಿದ್ರು ಅವರು. ಸೊ ಅದಾದ ನಂತರದಲ್ಲಿ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ ಪ್ರಕ್ರಿಯೆ ಆರಂಭಿಸಬೇಕು ಎನ್ನುವಷ್ಟರಲ್ಲೇ KAT ಆದೇಶ ಬಂದಿದೆ ಈಗ. ಸೊ ಮುಂಚೆ ಬಂದಿದಂತ ಆದೇಶ ಏನು KAT ಇಂದ, ನೀವು ಬೇಕಾದ್ರೆ ಹೊಸ ನೇಮಕಾತಿ ಸೂಚನೆಯನ್ನ ಮಾಡ್ಕೊಳ್ಳಿ ಅಂತ. ಅದು ಬಂದಾಗ ಏನ್ ಮಾಡಿದ್ರು ಅಲ್ಲಿ, ಸೊ ಇಲಾಖೆಯವರು ಎಕ್ಸಾಮ್ ಕಂಡಕ್ಟ್ ಮಾಡಿರಲ್ಲ 2 months back, ಈ ಒಂದು ಎಕ್ಸಾಮ್ ಏನ್ ನಡೆದಿತ್ತು ಅದು ಅದರ ಒಂದು ಮೌಲ್ಯಮಾಪನವನ್ನ ಮಾಡಬೇಕು ಅಂತ ಅನ್ಕೋತಾರೆ. ಇನ್ನೇನು ಮೌಲ್ಯಮಾಪನದ ಪ್ರಕ್ರಿಯೆಗಳನ್ನ ಆರಂಭ ಮಾಡಬೇಕು ಅನ್ನುವಷ್ಟರಲ್ಲೇ ಮತ್ತೊಂದು KAT ಕಡೆಯಿಂದ ಒಂದು ಆದೇಶ ಬರುತ್ತೆ. ಸೊ what is that, ಏನಾಗುತ್ತೆ ಅದು ನೋಡಿ ಇಲ್ಲಿದೆ ಇಲ್ಲಿ. ಪ್ರಕ್ರಿಯೆ ಆರಂಭಿಸಬೇಕು ಎನ್ನುವಷ್ಟರಲ್ಲೇ KAT ಆದೇಶ ಬಂದಿರುತ್ತದೆ. ಮುಂದೆ ಏನಾಗುತ್ತದೆ ಎನ್ನುವ ಮಾಹಿತಿ ಇಲ್ಲ. KAT ಆದೇಶವನ್ನು ಪ್ರಶ್ನೆ ಮಾಡಿ ಈಗ ಸ್ಟೇಟ್ ಗೌರ್ಮೆಂಟ್ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಇದೇ ವಾರ ವಿಚಾರಣೆಗೆ ಬರಲಿದೆ. ಈ ಹಂತದಲ್ಲಿ ನೋಡಿ ಮುಂದೆ ಹೇಳ್ತಾರೆ, ಈಗ ನಾವು ಯಾವುದೇ ಹೆಜ್ಜೆಗಳನ್ನು ಇರಿಸಲಾಗದು. ಸೊ ಒಂದ್ಸಲ ಅದು ಹೈಕೋರ್ಟ್ಗೆ ಅಪೀಲ್ ಫೈಲ್ ಮಾಡೋ ಅಥವಾ ಅಪೀಲ್ ಹಾಕಿದ ಮೇಲೆ ಸೊ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಕ್ರಿಯೆಯನ್ನು ಆರಂಭ ಮಾಡೋಗಿಲ್ಲ. ಸೊ ಕೇಸ್ ಕೋರ್ಟಲ್ಲಿ ಇದ್ದಂತಹ ಸಂದರ್ಭಗಳಲ್ಲಿ ಮುಖ್ಯ ಪರೀಕ್ಷೆಯ ಮೌಲ್ಯಮಾಪನ ಕ್ರಿಯೆ ವೆಚ್ಚದಾಯಕ. ಮೌಲ್ಯಮಾಪನ ಮಾಡಿದ ನಂತರದಲ್ಲಿ ನ್ಯಾಯಾಲಯದಲ್ಲಿ ಯಾವುದೇ ರೀತಿಯ ಆದೇಶಗಳಿಂದ ಸಂಪನ್ಮೂಲ ವ್ಯರ್ಥವಾಗಬಾರದು ಎನ್ನುವ ಕಾರಣಕ್ಕೆ ಪ್ರಕ್ರಿಯೆಯನ್ನು ನಿಲ್ಲಿಸಿಬಿಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದೆ ಏನಾಗುತ್ತದೆ ಎನ್ನುವುದನ್ನ ಕಾದು ನೋಡಬೇಕು ಎಂದು KPSC ಮೂಲಗಳು ತಿಳಿಸಿವೆ ಅಂತ. ಸೊ ನೆಕ್ಸ್ಟ್ ಈಗ ಹೈಕೋರ್ಟ್ ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತ ತನ್ನ ತೀರ್ಪನ್ನು ಹೊರಗಡೆ ಕೊಡುತ್ತೋ ಅಥವಾ ಯಾವ ಆದೇಶವನ್ನ ಅದು ತನ್ನ ಮುಖಾಂತರವಾಗಿ ಕೊಡುತ್ತೋ ಅಂತ ಕಾಯಬೇಕಾಗಿದೆ. ಸುಮಾರು 1.5 ವರ್ಷಗಳ ಹಿಂದೆ, ಜಸ್ಟ್ 1.5 year back ಅಲ್ಲಿ KAS ನೇಮಕಾತಿಗೆ ನೋಟಿಫಿಕೇಶನ್ ಮಾಡಲಾಗಿತ್ತು. ಆದರೆ ಪೂರ್ವಭಾವಿ ಪರೀಕ್ಷೆಯ ಕನ್ನಡ ಪತ್ರಿಕೆಯಲ್ಲಿ ಸಾಕಷ್ಟು ಚರ್ಚೆಗೆ ವಿವಾದ ಆಗಿತ್ತು. ಅದು ನಾನು ಆರಂಭದಲ್ಲಿ ಹೇಳಿದಾಗೆ ದೋಷಗಳು ಮತ್ತೆ ಮರುಪರೀಕ್ಷೆ ಅಭ್ಯರ್ಥಿಗಳಿಂದ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಕೆ ಸೇರಿ ಅನೇಕ ಕಾರಣಗಳಿಂದ ಪ್ರಕ್ರಿಯೆ ಅದು ವಿಳಂಬವಾಗಿತ್ತು ಅಂತ. ಸೊ ಅಲ್ಲಿ ಫಸ್ಟ್ ಡಿಲೇ ಆಗ್ಲಿಕ್ಕೆ ಕನ್ನಡ ಪತ್ರಿಕೆಯಲ್ಲಿ ಇದ್ದಂತ ಸಾಕಷ್ಟು ದೋಷಗಳು ಏನಿತ್ತು, ಲೋಪದೋಷಗಳು ಅಲ್ಲಿಂದಾನೇ ಶುರುವಾಗಿತ್ತು. ಅದಕ್ಕೇನೆ ಅದು ಇಷ್ಟೊಂದು ಡಿಲೇ ಆಗಿದ್ದು ಈಗ ಅದು ಇಡೀ ಪ್ರಕ್ರಿಯೆ. ಇದೆಲ್ಲದರ ನಡುವೆ ಮೇ ಮೊದಲನೇ ವಾರದಲ್ಲಿ ಮುಖ್ಯ ಪರೀಕ್ಷೆಯನ್ನ ಕಂಡಕ್ಟ್ ಮಾಡಿದ್ರು. ಸೊ ಏನೇ ಆಗಲಿ, ಒಂದು ಮೇನ್ ಎಕ್ಸಾಮ್ ಇಂದ ಅದನ್ನು ಕಂಡಕ್ಟ್ ಮಾಡೋಣ ಅಂತ ಅನ್ಕೊಂಡು first week of May exam conduct ಮಾಡಿದ್ರು. ನಿಟ್ಟುಸಿರು ಬಿಟ್ಟಿದ್ದಂಥ ಅಭ್ಯರ್ಥಿಗಳು ಇನ್ನೇನು ರಿಸಲ್ಟ್ ಬರುತ್ತೆ ಅಂತಕ್ಕಂಥ ಒಂದು ಖುಷಿಯಲ್ಲಿದ್ದರು. ನೋಡಿ, ಅಷ್ಟರಲ್ಲಿ KAT ಏನು ಮಾಡಿದೆ, ಈಗ ಆದೇಶವನ್ನು ಕೊಟ್ಟಿರುವಂಥದ್ದು. ಸೊ ಅಭ್ಯರ್ಥಿಗಳು ಮತ್ತೆ ಅನಿರ್ದಿಷ್ಟಾವಧಿಗೆ ಕಾಯುವಂತಾಗಿದೆ. ಇನ್ನು ನೆಕ್ಸ್ಟು ಈಗ ಹೈಕೋರ್ಟ್ಗೆ ಅಪೀಲ್ ಮಾಡಿದ್ದಾರೆ ಈ KATಯ ಒಂದು ಅದರ ಒಂದು ಆದೇಶವನ್ನು ಪ್ರಶ್ನೆ ಮಾಡಿ. ಇನ್ನು ಅವ್ರ ಕಡೆಯಿಂದ ಯಾವಾಗ ಫೇವರ್ ಆಗಿ ಜಡ್ಜ್ಮೆಂಟ್ ಬರುತ್ತೋ ಅಥವಾ ಆದೇಶ ಬರುತ್ತೋ, ಸೊ ಇದನ್ನ ಪ್ರಕ್ರಿಯೆಗಳನ್ನು ಆರಂಭ ಮಾಡಿ ಅಂತ ಬರುತ್ತೋ ಅಥವಾ ಮತ್ತೆ ಅವ್ರು ಏನು ಹೇಳ್ತಾರೋ ಅಂತ ಕಾಯ್ಬೇಕಾಗಿದೆ. ಸೊ ಫೈನಲಿ 384 ಈ KAS ನೇಮಕಾತಿಯ ಒಂದು ಗೆಜೆಟ್ ಪ್ರೊಬೇಷನರಿ ಹುದ್ದೆಗಳು ಪ್ರಕ್ರಿಯೆಗಳು ಅಂತ ಏನಿದೆ, ಇದು ಯಾಕೋ I think ಸರಿಯಾದ ಸಮಯಕ್ಕೆ ಸರಿಯಾದ ಕಾಲಕ್ಕೆ ಆಗ್ತಾ ಇರೋದು ಇದನ್ನೇ ನಂಬ್ಕೊಂಡಿದ್ದಂಥ ಸಾಕಷ್ಟು ಅಭ್ಯರ್ಥಿಗಳಿಗೆ ಒಂದು ನಿರಾಶೆಯನ್ನು ಉಂಟು ಮಾಡಿರೋದಂತೂ ಇದು ನಿಜವಾಗಿದೆ. ಹಾಗಾಗಿ ಇದನ್ನ ಒಂಚೂರು ಮಾಹಿತಿಗಾಗಿ ಎಲ್ಲರಿಗೂ ತಿಳಿಸ್ಬೇಕಿತ್ತು, ನಮ್ಮ ವಾಹಿನಿಯಿಂದಾಗಿ ಹೇಳಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.